My channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ತುಪ್ಪ ಕಾಯಿಸೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲೇ ತೆಗೆದಿರುವಂತಹ ಬೆಣ್ಣೆಯಿಂದ ಯಾವ ರೀತಿಯಾಗಿ ತುಪ್ಪ ಕಾಯಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮನೆಯಲ್ಲೇ ಹಾಲಿನ ಕೆನೆಯಿಂದ ತೆಗೆದಿರುವಂತಹ ಬೆಣ್ಣೆ. ಆಲ್ಮೋಸ್ಟ್ ಒಂದು ಟೂ ಮಂತ್ಸಿಂದ ಹಾಲಿನ ಕೆನೆನ ಸ್ಟೋರ್ ಮಾಡಿಕೊಂಡು ಇದಿಷ್ಟು ಬೆಣ್ಣೆನ ತಗೊಂಡಿದ್ದೀನಿ. ನಾನು ಆ ವಿಡಿಯೋನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಇವತ್ತು ನಾನು ಇಲ್ಲಿ ತುಪ್ಪವನ್ನು ಹೇಗೆ ಕಾಯಿಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಎಷ್ಟು ಫ್ರೆಶ್ ಆಗಿದೆ ಬೆಣ್ಣೆ. ಇದನ್ನು ಆಲ್ರೆಡಿ ಒಂದು ಟೂ ಡೇಸ್ ಬ್ಯಾಕ್ ನಾನು ತೆಗೆದಿಟ್ಟಿದ್ದೆ ಬೆಣ್ಣೆನ, ಬಟ್ ತುಪ್ಪ ಕಾಯಿಸೋದಕ್ಕೆ ಟೈಮ್ ಆಗಿರಲಿಲ್ಲ. ಹಾಗಾಗಿ ನಾನು ಇವಾಗ ತುಪ್ಪ ಕಾಯಿಸ್ತಾ ಇದ್ದೀನಿ. ತುಪ್ಪನ ಯಾವ ರೀತಿ ಕಾಯಿಸ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಫಸ್ಟಿಗೆ ನಾನಿಲ್ಲಿ ಒಂದು ಪಾತ್ರೆನ ಬಿಸಿಗಿಡ್ತಾ ಇದ್ದೀನಿ. ನೀವು ದೊಡ್ಡ ಪಾತ್ರೆಗೂ ಸಹ ಹಾಕ್ಕೊಳ್ಬಹುದು. ನಾನಿಲ್ಲಿ ಉಕ್ಕದೇ ಇರೋ ಥರ ನೋಡ್ಕೊಳ್ತೀನಿ, ಹಾಗಾಗಿ ಚಿಕ್ಕ ಪಾತ್ರೆನೇ ತಗೊಂಡಿದ್ದೀನಿ. ನೋಡಿ, ನೀವು ಬೇಕಂದ್ರೆ ದೊಡ್ಡ ಪಾತ್ರೆಯಲ್ಲೂ ಕೂಡ ಕಾಯಿಸ್ಕೊಳ್ಬಹುದು, ಆದರೆ ನಾನಿಲ್ಲಿ ಚಿಕ್ಕ ಪಾತ್ರೆನ ತಗೊಂಡಿದ್ದೀನಿ, ಯಾಕಂದ್ರೆ ನಾನು ಉಕ್ಕದೇ ಇರೋ ಥರ ನೋಡ್ಕೊಳ್ತೀನಿ. ಹಾಗಾಗಿ ತಳ ದಪ್ಪಗಿರೋ ಪಾತ್ರೆನ ತಗೊಳ್ಬೇಕು ನೀವು, ಯಾಕಂದ್ರೆ ಬೇಗ ಸೀದ್ ಬಿಡುತ್ತೆ. ಹಾಗಾಗಿ ಪಾತ್ರೆದು ತಳ ತೆಳುವಾಗಿದ್ರೆ ಮತ್ತೆ ಸ್ಟೀಲ್ ಪಾತ್ರೆಗಳಾದ್ರೆ ಸ್ವಲ್ಪ ತೆಳುವಾಗಿರೋ ತಳದ ಪಾತ್ರೆ ಆದ್ರೆ ತುಪ್ಪ ಸ್ವಲ್ಪ ಒತ್ತದಂಗಾಗುತ್ತೆ. ಹಾಗಾಗಿ ಸ್ವಲ್ಪ ದಪ್ಪಗಿರೋ ಸಿಲ್ವರ್ ಪಾತ್ರೆಗಳನ್ನ ತಗೊಳ್ಳಿ. ನೋಡಿ, ಇವಾಗ ಬಿಸಿಯಾಗಿದೆ. ನೋಡಿ ಎಷ್ಟು ಬೆಣ್ಣೆ ಬಂದಿದೆ ಅಂತ ಹೇಳಿ, ತುಂಬ ಫ್ರೆಶ್ ಆಗಿದೆ. ಆಲ್ಮೋಸ್ಟ್ ಒಂದು ಕೆ ಜಿ ಆಗುವಷ್ಟು ಬೆಣ್ಣೆ ಬಂದಿದೆ. ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಬಿಗಿಯಾಗಿದೆ ಅಷ್ಟೇನೆ, ಕೋಲ್ಡ್ ಆಗಿದೆ. ಇವಾಗ ನಾನು ಈ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಪಾತ್ರೆಗೆ ತುಪ್ಪನ ಹಾಕ್ಕೊಳ್ಬೇಕಾಗುತ್ತೆ. ನೀವು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಬೆಣ್ಣೆನ ಹಾಕ್ಕೊಳ್ಬೇಕು, ಅದು ನಿಧಾನವಾಗಿ ಕರಗ್ತಾ ಬರುತ್ತೆ. ನೋಡಿ, ಇದಿಷ್ಟನ್ನು ಕೂಡ ಹಾಕಿದ್ದೀನಿ. ಇವಾಗ ಅದು ನಿಧಾನವಾಗಿ ಕರಗಲಿ. ಅಷ್ಟರಲ್ಲಿ ನಾವು ತುಪ್ಪಕ್ಕೆ ಹಾಕ್ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ತುಪ್ಪ ಕಾಯಿಸೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಎಮ್ಮೆ ಬೆಣ್ಣೆಯಿಂದ ಯಾವ ರೀತಿಯಾಗಿ ತುಪ್ಪ ಕಾಯಿಸ್ಕೊಳ್ಳೋದು, ಶೀತ ಆಗದೆ ಇರೋ ಥರ, ಜೊತೆಗೆ ಹಸುವಿನ ಬೆಣ್ಣೆಯಿಂದ ಯಾವ ರೀತಿ ತುಪ್ಪ ಕಾಯಿಸ್ಕೊಳ್ಳೋದು ಅಂತಲೂ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ ಯಾರಿಗಾದ್ರೂ ಬೇಕಂತ ಅಂದರೆ.
ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗೋಯ್ತು. ಯಾಕಂದರೆ ಮನೆಯಲ್ಲೇ ಹಾಲಿನ ಕೆನೆಯಿಂದ ಬೆಣ್ಣೆಯನ್ನು ತೆಗೆದು ಅದರಲ್ಲಿ ತುಪ್ಪ ಕಾಯಿಸ್ಕೊಳ್ಳೋದು ತುಂಬಾ ಖುಷಿ ಆಗತ್ತೆ. ಈ ಥರ ಮಾಡೋದ್ರಿಂದ ಬೆಣ್ಣೆಗೆ ಸಪ್ರೇಟಾಗಿ ತಗೊಳ್ಳೋವಂತಹ ನೆಸೆಸರಿನೂ ಇರೋದಿಲ್ಲ, ಮನೆಯಲ್ಲೇ ಆರಾಮಾಗಿ ಮಾಡ್ಕೊಳ್ಬಹುದು. ಇದು ಆಲ್ಮೋಸ್ಟ್ ಒನ್ ಕೆ ಜಿ ಒಂದೂವರೆ ಕೆ ಜಿ ಆಗೋವಷ್ಟು ಬೆಣ್ಣೆ ಇದೆ. ತುಪ್ಪ ಎಷ್ಟಾಗತ್ತೆ ಅಂತ ಹೇಳಿ ನೋಡಬೇಕು. ನೋಡಿದ್ರೆ ನನಗೂ ಕೂಡ ಗೊತ್ತಾಗತ್ತೆ. ಯಾಕಂದರೆ ನಾನು ಆಚೆ ಕಡೆಯಿಂದ ತರಿಸಿ ತುಪ್ಪನ ಕಾಯಿಸ್ಕೊಳ್ತಾ ಇದ್ದೆ ಪ್ರತಿ ಸಲ. ನಾನು ಕೂಡ ಇದೇ ಫಸ್ಟ್ ಟೈಮು ಮನೆಯಲ್ಲೇ ಮಾಡಿರೋಂಥ ಬೆಣ್ಣೆಲಿ ತುಪ್ಪವನ್ನು ಕಾಯಿಸ್ಕೊಳ್ತಾ ಇರೋದು. ಹಾಗಾಗಿ ನೋಡಿ, ಇವಾಗ ನಿಧಾನವಾಗಿ ಕರಗ್ತಾ ಇದೆ ಬೆಣ್ಣೆ. ಸಿಮ್ಮಲ್ಲಿ ಇಟ್ಟಿದ್ದೀನಿ, ಅದು ನಿಧಾನವಾಗಿ ಕರಗಲಿ. ಅಷ್ಟರಲ್ಲಿ ನಾವು ತುಪ್ಪಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಅರಿಶಿನ ಕೊನೆ. ಇದನ್ನ ನಾನಿವಾಗ ಸ್ವಲ್ಪ ಪುಡಿ ಮಾಡಿಕೊಂಡು ಇವಾಗ ಸ್ವಲ್ಪ ಬೆಚ್ಚು ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಪ್ಯಾನ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕಷ್ಟೇನೆ. ಒಂದು ಕುಟಾಣಿ ತಗೊಂಡು ಅದರಲ್ಲಿ ಸ್ವಲ್ಪ ಪುಡಿ ಮಾಡಿಕೊಂಡು ನೀಟಾಗಿ ಒಂದೇ ಒಂದು ನಿಮಿಷ ಬೆಚ್ಚಗೆ ಮಾಡ್ಕೊಳ್ತಿದ್ದೀನಿ ಅಷ್ಟೇನೆ. ನೋಡಿ, ತುಪ್ಪ ಕೂಡ ಆಲ್ರೆಡಿ ಕರಗಿದೆ. ಇನ್ನು ಇವಾಗ ಸ್ವಲ್ಪ ಇನ್ನು ಸ್ವಲ್ಪ ಕರಗಬೇಕು. ವಾವ್, ಸೂಪರಾಗಿದೆ ತುಪ್ಪ. ನೋಡಿ
ಬೆಣ್ಣೆ
ನೋಡಿ ಇವಾಗ ಇದನ್ನ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದು ಪ್ಲೇಟಲ್ಲಿ ಸೈಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಮೆಂತೆಕಾಳು ಸ್ವಲ್ಪ ತಗೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಕಾಳು ತಗೊಂಡಿದ್ದೀನಿ. ಮೆಂತೆಕಾಳನ್ನು ಕೂಡ ಸ್ವಲ್ಪ ಬೆಚ್ಚಗೆ ಹುರ್ಕೊಳ್ಬೇಕು. ಬೆಚ್ಚಗೆ ಈ ಥರ ಮಾಡ್ಕೊಳ್ಬೇಕು. ನೋಡಿ, ಸೀಸ್ಕೊಳ್ಬಾರ್ದು, ಈ ಥರ ಕೆಂಪು ಹುರ್ಕೊಳ್ಬೇಕಷ್ಟೇನೆ. ನನ್ನ ಮಗಳು ಕುಟಾಣಿಲಿ ಕುಡ್ತೀನಿ ಅಂತ ಇಟ್ಕೊಂಡಿದ್ದಾಳೆ, ಅವಳ ಕೈಲೇ ಕುಟ್ಟಿಸ್ತೀನಿ ಇವತ್ತು. ತುಪ್ಪ ಇವಾಗ ಕುದಿ ಬರ್ತಾ ಇದೆ ನೋಡಿ. ಇವಾಗ ಮೆಂತೆ ಎಲ್ಲ ಸಿಡಿತಾ ಇದೆ, ನೋಡ್ತಾ ಇದ್ದೀರಲ್ವಾ? ಇಷ್ಟಿದ್ರೆ ಸಾಕು. ಇವಾಗ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಮೆಂತೆ ಕಾಳನ್ನ ಇವಾಗ ಕುಟಾಣಿಗೆ ಹಾಕೊಳ್ತಾ ಇದ್ದೀನಿ ಪುಡಿ ಮಾಡ್ಕೊಳ್ಳೋದಿಕ್ಕೆ.
ನಾನು
ನಿಧಾನ ಕುಟ್ಟು ಮಗಳು, ನಿಧಾನ ಕುಟ್ಟು. ಹಾ, ಹಿಂಗೆ
ನೀನು ನೀನು ಇಕ್ಕಬಲ್ಲ.
ಹ್ಮ್ ನೋಡಿ, ಈ ಥರ ಸಣ್ಣ ಕುಟ್ಟು ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ, ಸಣ್ಣ ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಅದನ್ನು ಕೂಡ ಕುಟಾಣಿಲಿ ಕುಟ್ಕೊಳ್ತಾ ಇದ್ದೀನಿ.
ಕೊಡು.
ತ ಸ್ವಲ್ಪ ಜಜ್ಕೊಳ್ಬೇಕು ಅಷ್ಟೇನೆ, ಜಾಸ್ತಿ ಏನು ಪುಡಿ ಮಾಡ್ಕೊಳ್ಳೋದೇನು ಬೇಡ. ಬೆಳ್ಳುಳ್ಳಿನ ಜಸ್ಟ್ ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕಾಗತ್ತೆ. ಫ್ಲೇವರ್ ಎಲ್ಲ ಹೋಗ್ಬೇಕಲ್ವ, ಫ್ಲೇವರ್ ಎಲ್ಲ ಚೆನ್ನಾಗಿರ್ಬೇಕಲ್ವ, ಅದಕ್ಕೋಸ್ಕರ ತುಪ್ಪದಲ್ಲಿ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ, ಜೊತೆಗೆ ಶೀತನೂ ಕೂಡ ಆಗಲ್ಲ. ಹಾಗಾಗಿ ನೋಡಿ ಬೆಳ್ಳುಳ್ಳಿನೂ ಕೂಡ ಕುಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ನಾಲ್ಕರಿಂದ ಐದು ಲವಂಗ ತಗೊಂಡಿದ್ದೀನಿ.
ನಾನು ಹಾಕ್ತೀನಿ ನಾನು
ನೋಡಿ ನೋಡಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಮತ್ತು ಇದು ಅರಿಶಿನ ಕೊಂಬನ್ನ ಪುಡಿ ಮಾಡಿ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ನಾಲ್ಕರಿಂದ ಐದು ಲವಂಗ, ಲವಂಗ ನಾಲ್ಕರಿಂದ ಐದು ಲವಂಗ ಮತ್ತು ಇಷ್ಟು ಜಾಯಿಕಾಯಿ ತಗೊಂಡಿದ್ದೀನಿ.
ಇದು
ಒಂದು ಕಾಲು ಭಾಗ, ಒಂದು ಜಾಯಿಕಾಯಲ್ಲಿ ಒಂದು ಕಾಲು ಭಾಗ ಜಾಯಿಕಾಯಿನ ತಗೊಂಡಿದ್ದೀನಿ. ಚಿಕ್ಕ ಮಕ್ಳಿಗೆ ಕಾಯಿಸುವಾಗ ಹಾಕ್ಕೊಂಡ್ರೆ ಡೈಜೆಷನ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ. ಮತ್ತು ಒಂದೆರಡು ಏಲಕ್ಕಿನ ತಗೊಂಡಿದ್ದೀನಿ. ಏಲಕ್ಕಿ ಇದು ಗಮಕ್ಕೋಸ್ಕರ ಅಂತ ಅಂದರೆ ಚೆನ್ನಾಗಿರುತ್ತೆ ಸ್ಮೆಲ್ಲು ಅಂತ ಹೇಳಿ ಏಲಕ್ಕಿನ ಹಾಕ್ಕೊಳ್ಳೋದು. ನಾನು ಒಂದೆರಡು ಏಲಕ್ಕಿ ತಗೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ಇಲ್ಲಿ ಇಟ್ಕೊಳ್ತೀನಿ. ನೋಡಿ ತುಪ್ಪ ಈ ಥರ ಆಗಿದೆ. ನಿಧಾನ ನಿಧಾನ. ಮತ್ತೆ ಒಂದು ವೀಳ್ಯದೆಲೆನ ತಗೊಂಡಿದ್ದೀನಿ. ನಮ್ಮ ಕಡೆ ನಮ್ಮ ಕಡೆ ಎಲ್ಲ ನುಗ್ಗೆ ಸೊಪ್ಪು ಹಾಕ್ತಾರೆ. ನುಗ್ಗೆ ಸೊಪ್ಪು ಹಾಕಿದ್ರಂತೂ ತುಪ್ಪದ ರುಚಿ ಇನ್ನೂ ಹೆಚ್ಚಾಗತ್ತೆ. ನುಗ್ಗೆ ಸೊಪ್ಪು ಹಾಕಿದ್ರೆ ತುಪ್ಪದ ರುಚಿ ಇನ್ನೂ ಹೆಚ್ಚಾಗತ್ತೆ. ಬಟ್ ನನಗೆ ಇಲ್ಲಿ ನುಗ್ಗೆ ಸೊಪ್ಪು ಸಿಕ್ಕಿಲ್ಲ, ಹಾಗಾಗಿ ನಾನು ವೀಳ್ಯದೆಲೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ತುಪ್ಪ ಎಲ್ಲ ಕರಗಿದೆ. ನೋಡಿ
ಹಾಕ್ತೀನಿ ನೋಡಿ, ಇದನ್ನು ಕೊಟ್ಟೆ.
ನೋಡಿ ಇವಾಗ ತುಪ್ಪ ಎಲ್ಲ ನೀಟಾಗಿ ಮೆಲ್ಟ್ ಆಗಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಾಗಿದೆ ತುಪ್ಪ ಅಂತ ಹೇಳಿ. ಈ ಥರ ಕರ್ಗದ ಮೇಲೆ ನೀವು ಇದೇನು ಇಂಗ್ರೀಡಿಯೆಂಟ್ಸ್ಗಳನ್ನ ಇಟ್ಕೊಂಡಿದ್ದೀರೋ ಇದೆಲ್ಲ ಒಂದೊಂದೇ ಹಾಕ್ಕೊಳ್ಬೇಕು.
ನಾನು ನಾನು
ಜಾಯಿಕಾಯಿನ ಕೂಡ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ.
ನೋಡಿ, ಇವಾಗ ಜಾಯಿಕಾಯಿನೂ ಕೂಡ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳು ನಾನೇ ಹಾಕಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ಲು, ಹಾಗಾಗಿ ಅವಳ ಕೈಯಲ್ಲೇ ಹಾಕ್ಸೋಣ ಅಂತ ಅಂದ್ಕೊಂಡೆ. ನೋಡಿ, ಇವಾಗ ಒಂದು ಲವಂಗನ ಹಾಕಿಸ್ಕೊಳ್ತಾ ಇದ್ದೀನಿ.
ನೋಡಿ ಇವಾಗ ಲವಂಗ ಹಾಕ್ತಾ ಇದ್ದೀವಿ.
ನಾನು
ನೋಡಿ ಇವಾಗ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಿಮ್ಮಲ್ಲೇ ಇಟ್ಟು ತುಪ್ಪನ ಕಾಯಿಸ್ಕೊಳ್ತಿದ್ದೀನಿ. ಸಿಮ್ಮಲ್ಲೇ ಇಟ್ಟು ಕಾಯಿಸ್ಕೊಳ್ಬೇಕು, ಯಾಕಂತಂದರೆ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಬೇಕು ಅಲ್ವಾ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳದ್ದು. ಹಾಗಾಗಿ ನೋಡಿ ನನಗೆ ಹಸಿ ಕರಿಬೇವಿನೆಲೆ ಸಿಗಲಿಲ್ಲ, ಹಾಗಾಗಿ ಮನೇಲಿರೋದು ಒಣಗಿರೋದನ್ನೇ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಒಣಗಿರೋದನ್ನೇ ಸ್ವಲ್ಪ ಒಂದು ಐದರಿಂದ ಆರು ಎಳೆ ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಮೆಂತೆ ಪುಡಿ ಮತ್ತು ಜಾಯಿಕಾಯಿ ಪುಡಿ ಮತ್ತು ಅರಿಶಿನ ಪುಡಿ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ತುಪ್ಪ ಅಂತೂ ಘಮ ಘಮ ಅಂತಿದೆ ಬೆಳ್ಳುಳ್ಳಿ ಹಾಕಿರೋದ್ರಿಂದ. ನುಗ್ಗೆ ಸೊಪ್ಪು ಹಾಕಿದ್ರಂತೂ ಸಿಕ್ಕಾಪಟ್ಟೆ ರುಚಿ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ನುಗ್ಗೆ ಸೊಪ್ಪು ಸಿಕ್ಕಿದ್ರೆ ತುಪ್ಪ ಕಾಯಿಸುವಾಗ ನೀವು ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬೋದು. ಇಷ್ಟೇ ಹಾಕ್ಕೊಳ್ಬೇಕು, ಸ್ವಲ್ಪ ಹಾಕ್ಕೊಳ್ಬೇಕು ಅಂತೇನಿಲ್ಲ. ನುಗ್ಗೆ ಸೊಪ್ಪನ್ನ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬೋದು. ನುಗ್ಗೆ ಸೊಪ್ಪು ಹಾಕಿದಷ್ಟು ತುಂಬ ರುಚಿಯಾಗಿ ಬರುತ್ತೆ ತುಪ್ಪ. ನೋಡಿ, ಇದಿಷ್ಟನ್ನು ಹಾಕ್ಕೊಂಡ್ಮೇಲೆ ಈ ಥರ ತಿರುಗಿಸ್ಕೊಳ್ತಾ ಇರಬೇಕು ಚೆನ್ನಾಗಿ, ಅದು ಫ್ಲೇವರ್ ಎಲ್ಲ ಬಿಟ್ಕೊಳ್ಳೋವರೆಗೂ. ನೋಡಿ, ಇವಾಗ ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಇದೆ.
ನೋಡಿ, ನೆಕ್ಸ್ಟ್ ಇವಾಗ ಒಂದೆರಡು ಏಲಕ್ಕಿನ ಹಾಗೇ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನೇನು ಇಲ್ಲಿ ಪುಡಿ ಮಾಡ್ಕೊಂಡಿಲ್ಲ, ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ತುಪ್ಪದ ಘಮ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನನ್ನ ಮಗಳು ಹಾಕ್ತೀನಿ ಅಂತ ಹೇಳ್ತಾ ಇದ್ಲು, ಹಾಗಾಗಿ ಅವಳಿಗೇನೆ ಕೊಟ್ಟಿದ್ದೀನಿ ಹಾಕೋದಿಕ್ಕೆ. ಇವಾಗ ಹಾಕ್ತಾ ಇದ್ದಾಳೆ ನೋಡಿ.
ಇವಾಗ ಎಲ್ಲನೂ ಹಾಕ್ಕೊಂಡಾಗಿದೆ. ಚೆನ್ನಾಗಿ ಮೀಡಿಯಂ ಫ್ಲೇಮ್ನಲ್ಲೇ ಕುದಿಸ್ಕೊಳ್ಬೇಕು. ನೋಡಿ, ಈ ಥರ ಗುಳ್ಳೆ ಗುಳ್ಳೆ ಬರೋವರೆಗೂ ಕೂಡ ಕುದಿಸ್ಕೊಳ್ಬೇಕು. ಆಗ ತುಪ್ಪ ರೆಡಿಯಾಗಿದೆ ಅಂತ ಹೇಳಿ. ಇನ್ನೂ ಕೂಡ ಜಾಸ್ತಿ ಗುಳ್ಳೆಗಳು ಬಬಲ್ಸ್ ಬರಬೇಕು, ಅಲ್ಲಿವರೆಗೂ ನೀವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಲಾಸ್ಟಲ್ಲಿ ನಾನು ವೀಳ್ಯದೆಲೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ವೀಳ್ಯದೆಲೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಎಲೆ ಬಾಡೋವರೆಗೂ ಕೂಡ ನೀವು ಚೆನ್ನಾಗಿ ತುಪ್ಪನ ಕಾಯಿಸ್ಕೊಳ್ಬೇಕು. ಎಲೆ ಪೂರ್ತಿ ಬಾಡುತ್ತೆ ಅಲ್ವಾ, ಆವಾಗ ತುಪ್ಪ ರೆಡಿಯಾಗಿದೆ ಅಂತ ಹೇಳಿ.
ನಾನು ತುಪ್ಪ ಕಾಯಿಸ್ತಾ ಇರೋದ್ರಿಂದ ನನ್ನ ಮಗಳೂ ಕೂಡ ತುಪ್ಪ ಕಾಯಿಸ್ತೀನಿ ಅಂತ ಹೇಳಿ ಪ್ಯಾನ್ ಇಟ್ಕೊಂಡು ಕೂತಿದ್ಲು. ಅದನ್ನು ಚಿಕ್ಕದನ್ನ ನೋಡ್ತಾ ಇದ್ರಲ್ವ, ಅದರೊಳಗಡೆ ಸ್ವಲ್ಪ ತುಪ್ಪ ಹಾಕು, ನಾನು ಕೂಡ ತುಪ್ಪ ಕಾಯಿಸ್ತೀನಿ ಅಂತ ಹೇಳಿ ಕೇಳ್ತಾ ಇದ್ಲು. ಆವಾಗ ನಾನು ಸ್ವಲ್ಪ ಅರಿಶಿನ ಕೊಂಬನ್ನು ಹಾಕಿದ್ದೆ ಪುಡಿ ಮಾಡಿಟ್ಟಿರೋದು, ಅದು ಬೇಡ ನನಗೆ ತುಪ್ಪನೇ ಬೇಕು ಅಂತ ಹೇಳಿ ಅಳ್ತಾ ಇದ್ಲು. ಅದಾದಮೇಲೆ ಸಾಲ್ಟ್ ಬೇಕು ಅಂತ ಹೇಳಿ ಸಾಲ್ಟ್ ಹಾಕ್ಕೊಂಡು ಆಟ ಆಡಿಕೊಂಡು ಕೂತಿದ್ಲು. ನಾನು ಪೂರ್ತಿಯಾಗಿ ತುಪ್ಪ ಕಾಯಿಸೋವರೆಗೂ ಕೂಡ ಅವಳನ್ನ ಅಲ್ಲೇ ಕೂರಿಸ್ಕೊಂಡು ತುಪ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ಯಾಕಂತ ಅಂದರೆ ಅವಳು ನಾನು ಆಟ ಆಡಲ್ಲ, ನಾನು ತುಪ್ಪ ಕಾಯಿಸ್ತೀನಿ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಹಾಗಾಗಿ ಆ ಶೆಲ್ಫ್ ಮೇಲೇ ಕೂರಿಸ್ಕೊಂಡು ತುಪ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ಏನು ತರಲೆ ಮಾಡಲಿಲ್ಲ, ಬಟ್ ಆದರೆ ನಾನೇ ಎಲ್ಲ ಹಾಕ್ತೀನಿ ಇಂಗ್ರೀಡಿಯೆಂಟ್ಸ್ಗಳನ್ನ ಅಂತ ಕೇಳ್ತಾಯಿದ್ಲು. ಅವಳೇ ಹಾಕಿದ್ಲು. ಜೊತೆಗೆ ಪ್ಯಾನ್ ಇಸ್ಕೊಂಡು ಅವಳು ಕೂಡ ಮಾಡ್ತಾಯಿದ್ದಾಳೆ ತುಪ್ಪನ.
ನೋಡಿ, ಇವಾಗ ಒಂದೆರಡು ಏಲಕ್ಕಿನ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂತ ಅಂದರೆ ಪುಡಿ ಮಾಡು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಹಾಗೇ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ಗೋಸ್ಕರ ಅಷ್ಟೇ. ಮತ್ತು ನೀವು ಮಕ್ಕಳಿಗೇನಾದರೂ ಶೀತ ಆಗಿದ್ದರೆ ಶುಂಠಿನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಹಸುವಿನ ತುಪ್ಪಕ್ಕಾದರೆ ಶುಂಠಿನ ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಎಮ್ಮೆ ತುಪ್ಪ ಕಾಯಿಸೋದಾದರೆ ಮಾತ್ರ ನಾನು ಶುಂಠಿನ ಹಾಕ್ಕೊಳ್ತೀನಿ ಸ್ವಲ್ಪನ. ಇದು ಹಸುವಿನ ಬೆಣ್ಣೆ ಆಗಿರೋದ್ರಿಂದ ನಾನು ಶುಂಠಿ ಏನು ಸೇರಿಸ್ಕೊಂಡಿಲ್ಲ, ಹಾಗೇ ಕಾಯಿಸ್ಕೊಂಡಿದ್ದೀನಿ.
ಪಾಯಸ ಇಲ್ಲ.
ನೋಡಿ, ಲಾಸ್ಟಲ್ಲಿ ಒಂದು ನಾಲ್ಕರಿಂದ ಐದರಳು ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಅರಳುಪ್ಪು ಹಾಕೋದ್ರಿಂದ ತುಪ್ಪ ಮರಳು ಮರಳಾಗೂ ಕೂಡ ಬರುತ್ತೆ, ಮತ್ತೆ ಸಪ್ಪೆ ಸಪ್ಪೆ ಅಂತಲೂ ಕೂಡ ಅನ್ಸೋದಿಲ್ಲ. ಬರೀ ತುಪ್ಪವನ್ನ ಹಾಗೆ ಕಾಯಿಸ್ಕೊಂಡ್ರೆ, ಉಪ್ಪು ಹಾಕ್ದೇನೆ ಬರೀ ಬೆಣ್ಣೆಯನ್ನ ಕಾಯಿಸ್ಕೊಂಡ್ರೆ ಸ್ವಲ್ಪ ಸಪ್ಪೆ ಸಪ್ಪೆ ಅಂತ ಅನ್ಸುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಬೇಕು. ಜೊತೆ ಕಲ್ಲುಪ್ಪು ಹಾಕೋದ್ರಿಂದ ಮರಳು ಮರಳಾಗೂ ಕೂಡ ಬರುತ್ತೆ. ಒಂದು ನಾಲ್ಕರಿಂದ ಐದರಳು ಹಾಕ್ಕೊಳ್ತಾ ಇದ್ದೀನಿ ಕಲ್ಲುಪ್ಪನ್ನ.
ತುಪ್ಪ ಕಾಯಿಸುವಾಗ ನೀವು ತಿರುಗಿಸ್ಕೊಳ್ತಾ ಇರಬೇಕು ಆವಾಗವಾಗ. ನೋಡಿ, ಈ ಥರ ಗುಳ್ಳೆ ಬರ್ತಾ ಇದೆ ಅಲ್ವಾ, ಇವಾಗ ತುಪ್ಪ ರೆಡಿ ಆಗ್ತಾ ಇದೆ ಅಂತ ಹೇಳಿ. ನೋಡಿ, ಲಾಸ್ಟ್ನಲ್ಲಿ ತುಪ್ಪ ರೆಡಿ ಆದಮೇಲೆ ನೊರೆ ನೊರೆ ಥರ ಬರ್ತಾ ಇರುತ್ತೆ. ಆವಾಗ ನೀವು ಸೌಟಲ್ಲಿ ತಿರುಗಿಸ್ಕೊಳ್ತಾ ಇರಬೇಕು. ಇಲ್ಲ ಅಂತ ಅಂದರೆ ಚಿಕ್ಕ ಪಾತ್ರೆ ಆದರೆ ಉಕ್ಕೋಗೋ ಚಾನ್ಸಸ್ ಇರುತ್ತೆ. ಅದೇ ದೊಡ್ಡ ಪಾತ್ರೆ ಆದರೆ ಏನೂ ಉಕ್ಕೋದಿಲ್ಲ. ಹಾಗೆಯೇ ಒಂದು ಸೌಟು ಹಾಕಿ ಬಿಟ್ಟರೆ ಅದು ಉಕ್ಕೋದಿಲ್ಲ, ಹಾಗೆಯೇ ಚೆನ್ನಾಗಿ ಕುದೀತಾ ಇರುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ರೆಡಿಯಾಗಿದೆ.
ಚಾಕ್ಲೇಟು ಬೇಕು ಅಂತಲೂ ಕೂಡ ಹಠ ಮಾಡ್ತಾಯಿದ್ಲು. ಹಾಗಾಗಿ ಪ್ಯಾನ್ ಕೊಟ್ಟು ಕೂರಿಸಿದ್ದೆ. ನನಗೂ ಸ್ವಲ್ಪ ತುಪ್ಪ ಹಾಕು ಇದ್ರೊಳಗೆ, ನಾನು ಕೂಡ ತುಪ್ಪ ಕಾಯಿಸ್ತೀನಿ ಅಂತ ಹೇಳ್ತಾ ಇದ್ಲು.
ನೋಡಿ, ಇವಾಗ ತುಪ್ಪ ರೆಡಿಯಾಗಿದೆ. ನೋಡಿ, ಈ ಥರ ನೊರೆ ನೊರೆ ಬಂದರೆ ತುಪ್ಪ ರೆಡಿಯಾಗಿದೆ ಅಂತ ಹೇಳಿ ಪೂರ್ತಿಯಾಗಿ ಕ್ಲೀನಾಗಿ ರೆಡಿಯಾಗಿರುತ್ತೆ. ನೀವು ಯಾವುದೇ ರೀತಿಯಾದಂಥ ಡೌಟ್ ಇಟ್ಕೊಳ್ಳೋದು ಬೇಡ. ಈ ಥರ ನೊರೆ ನೊರೆ ಬಂದಮೇಲೆ ನೀವು ಸ್ಟೌವ್ನ ಆಫ್ ಮಾಡ್ಕೊಳ್ಬೇಕು. ನೋಡಿ, ಲಾಸ್ಟ್ನಲ್ಲಿ ಈ ಥರ ಕೈನಲ್ಲಿ ಸ್ವಲ್ಪ ನೀರು ತಗೊಂಡು ಚಿಮ್ಕಿಸ್ಕೊಳ್ಳೋದ್ರಿಂದ ಮರಳು ಮರಳಾಗಿ ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡ ಮೇಲೆ ನಾನು ನೀರನ್ನ ಚಿಮ್ಕಿಸ್ಕೊಂಡಿದ್ದು. ಇದಾದಮೇಲೆ ಸ್ವಲ್ಪ ತಣ್ಣಗಾಗಲಿ ಅದನ್ನು ಮುಚ್ಚಿ ಬಿಟ್ಕೊಳ್ತೀನಿ. ತಣ್ಣಗಾದ ಮೇಲೆ ಒಂದು ಗ್ಲಾಸ್ ಕಂಟೈನರ್ಗೆ ಅಥವಾ ಸ್ಟೀಲ್ ಕಂಟೈನರ್ಗೆ ನಾನು ಸ್ಟೋರ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ತುಪ್ಪ ರೆಡಿಯಾಗಿದೆ. ಆಲ್ರೆಡಿ ನಾನು ಸ್ವಲ್ಪನ ಬಾಕ್ಸಿಗೆ ಸೋಸ್ಕೊಂಡಿದ್ದೆ, ನನಗೆ ಮರ್ತೋಗಿತ್ತು. ಹಾಗಾಗಿ ಇವಾಗ ಮತ್ತೆ ಸೋಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಾನಂತೂ ಇಷ್ಟು ಚೆನ್ನಾಗಾಗತ್ತೆ ತುಪ್ಪ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗೋಯಿತು. ಯಾಕಂದರೆ ಫಸ್ಟ್ ಟೈಮ್ ಮನೆಯಲ್ಲೇ ನಾನು ತುಪ್ಪವನ್ನು ತಯಾರಿಸ್ಕೊಂಡಿದ್ದು, ಹಾಗಾಗಿ ಸಿಕ್ಕಾಪಟ್ಟೆ ಖುಷಿಯಾಯಿತು. ನೋಡಿ, ಇವಾಗ ಸೋಸ್ಕೊಳ್ತಾ ಇದ್ದೀನಿ, ಎಷ್ಟು ಕ್ಲಿಯರಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ತುಪ್ಪ ಸ್ವಲ್ಪನೂ ಕೂಡ ಯಾವುದೇ ರೀತಿಯಾದಂಥ ಫಾಲ್ಟ್ ಇಲ್ಲ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಇವಾಗ ನಾನು ಪೂರ್ತಿಯಾಗಿ ಸೋಸ್ಕೊಂಡಿದ್ದೀನಿ. ಅಷ್ಟು ಬೆಣ್ಣೆಗೆ ನನಗೆ ಒಂದು ಬಾಕ್ಸ್ ತುಪ್ಪ ಸಿಕ್ಕಿದೆ. ನೋಡ್ತಾ ಇದ್ದೀರಲ್ವ, ಇದು ಒಂದು ಅರ್ಧ ಕೆ ಜಿ ಇಡಿಸ್ಬೋದು ಅಂತ ಅನಿಸತ್ತೆ ಬಾಕ್ಸು, ಅಥವಾ ಒಂದು ಅರ್ಧ ಲೀಟರ್ ಇಡಿಸ್ಬೋದು ಅಂತ ಅನಿಸತ್ತೆ. ಆ ಬಾಕ್ಸಲ್ಲಿ ಒಂದು ಬಾಕ್ಸ್ ನನಗೆ ತುಪ್ಪ ಸಿಕ್ಕಿದೆ.
ನೀವು ಜಾಸ್ತಿ ತುಪ್ಪ ಇಷ್ಟಪಡದೇ ಇರೋವಂಥವ್ರು, ಮಕ್ಕಳಿಗೆ ತಿನ್ನಿಸೋದಕ್ಕೆ ತಂದರೆ ಸುಮ್ಮನೆ ಇದಾಗತ್ತೆ, ವೇಸ್ಟ್ ಆಗುತ್ತೆ ಅನ್ನೋವಂಥವ್ರು ಕೂಡ ತುಪ್ಪನ ನೀಟಾಗಿ ನೀವು ಇದೇ ಥರ ಮನೆಯಲ್ಲೇ ಮಾಡಿಕೊಂಡು ಮಕ್ಕಳಿಗೆ ತಿನ್ನಿಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಬಹುದು. ಜೊತೆಗೆ ಫ್ರೆಶ್ ಆಗೂ ಕೂಡ ಇರುತ್ತೆ ಅಲ್ವಾ. ಹಾಗೆಯೇ ತುಂಬ ಚೆನ್ನಾಗಿರೋ ಬೆಣ್ಣೆ ಸಿಗೋದು ಇವಾಗೆಲ್ಲ ಕಷ್ಟನೇ, ಏನಾದರೂ ಮಿಕ್ಸ್ ಮಾಡಿರ್ತಾರೆ. ಹಾಗಾಗಿ ಮನೆಯಲ್ಲೇ ನಾವು ತಯಾರಿಸ್ಕೊಂಡ್ರೆ ಯಾವುದೇ ರೀತಿಯಾದಂಥ ಫಾಲ್ಟ್ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತುಪ್ಪ ರೆಡಿಯಾಗಿದೆ ಅಂತ ಹೇಳಿ. ನನಗೆ ಒಂದು ಬಾಕ್ಸು ತುಪ್ಪ ಸಿಕ್ಕಿದೆ. ಜೊತೆಗೆ ಒಂದೊಂದು ಕಡೆ ಎಮ್ಮೆ ಬೆಣ್ಣೆ ಮಾತ್ರ ಸಿಗುತ್ತೆ, ಹಸುವಿನ ಬೆಣ್ಣೆ ಸಿಗೋದಿಲ್ಲ. ಅಂಥವರು ಕೂಡ ಈ ರೀತಿಯಾಗಿ ನೀವು ಬಳಸ್ಕೊಂಡು ನಿಮ್ಮ ಮಕ್ಕಳಿಗೆ ತಿನ್ನಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕ್ಲಿಯರಾಗಿ ತುಪ್ಪ ರೆಡಿಯಾಗಿದೆ ಅಂತ ಹೇಳಿ. ನೋಡಿದ್ರಲ್ವ ಮನೆಯಲ್ಲೇ ಯಾವ ರೀತಿಯಾಗಿ ತುಪ್ಪನ ಈಸಿಯಾಗಿ ಕಾಯಿಸ್ಕೊಳ್ಬಹುದು ಅಂತ ಹೇಳಿ. ಇಷ್ಟು ಚೆನ್ನಾಗಿ ತುಪ್ಪ ರೆಡಿಯಾಗಿದೆ ಅಂತ ಅಂದರೆ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದಲ್ವ. ನೀವು ಕೂಡ ಎಲ್ಲರೂ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇವಾಗ ಇದನ್ನು ನಾನು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆದ್ರೂ ಕೂಡ ಕೆಡೋದಿಲ್ಲ, ಸಿಕ್ಸ್ ಮಂತ್ ಅಲ್ಲ ಒನ್ ಇಯರ್ ಆದ್ರೂ ಕೆಡೋದಿಲ್ಲ ಅಂತ ಅನಿಸತ್ತೆ ತುಪ್ಪ. ನೀವು ಗ್ಲಾಸ್ ಕಂಟೈನರ್ಗಳನ್ನ ಅಥವಾ ಸ್ಟೀಲ್ ಕಂಟೈನರ್ಗಳನ್ನ ನೀಟಾಗಿ ಒರೆಸಿ ನೀರಿಲ್ಲದೆ ಇರೋ ಥರ ಸ್ಟೋರ್ ಮಾಡಿಕೊಂಡ್ರೆ ಯಾವುದೇ ರೀತಿಯಾಗೂ ಕೂಡ ಕೆಡೋದಿಲ್ಲ ತುಪ್ಪ. ನಾನು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಆ ತುಪ್ಪನ ಕಾಯಿಸ್ಕೊಂಡಿದ್ದೆ. ನೋಡಿ ಒಂದು ದಿನ ಆದಮೇಲೆ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ಮರಳು ಮರಳಾಗಿ ರೆಡಿಯಾಗಿದೆ. ಇವಾಗ ಸ್ವಲ್ಪ ಶೀತ ಇದ್ದಿದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಮರಳು ಮರಳಾಗಿ ತುಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಟೇಸ್ಟು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಆಲ್ರೆಡಿ ಟೇಸ್ಟ್ ಮಾಡಿದ್ವಿ ತುಪ್ಪನ, ತುಂಬ ಚೆನ್ನಾಗಿದೆ, ಏನು ಡಿಫ್ರೆನ್ಸ್ ಇಲ್ಲ, ಆ ಥರ ತುಂಬ ಚೆನ್ನಾಗಾಗತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿದ್ರಲ್ವ ಫ್ರೆಂಡ್ಸ್, ಮನೆಯಲ್ಲೇ ಯಾವ ರೀತಿಯಾಗಿ ಹಾಲಿನ ಕೆನೆಯಿಂದ ಬೆಣ್ಣೆನ ತೆಗೆದು ಅದರಿಂದ ಹೇಗೆ ತುಪ್ಪ ಕಾಯಿಸ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನನ್ನ ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಲಿನ ಕೆನೆಯಿಂದ ಹೇಗೆ ಬೆಣ್ಣೆ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಕೂಡ ಬೇಕಂತ ಅಂದವರು ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ರೆಸಿಪಿ ಜೊತೆ ಮೀಟ್ ಮಾಡೋಣ. Thank you for watching. See in the next vlog. Bye bye.